ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಅಮ್ಮನ ಸ್ಯಾರಿ. ಇದು semi crepe Mysore silk saree ಇರುತ್ತಲ್ಲ, ಆ ಟೈಪ್ ಸ್ಯಾರಿ ಇದೆ ಇದು. ಡಬಲ್ ಅಂದರೆ ಕೇಸರಿ ಕಲರು ಮತ್ತು ಕೆಳಗಡೆ ಸ್ವಲ್ಪ ವೈಲೆಟ್ ಕಲರು ಮಿಕ್ಸ್ ಇರೋ ಅಂಥದ್ದು. ಸೊ ಇದಕ್ಕೆ ನಾನು ಡಿಫ್ರೆಂಟ್ ಟೈಪ್ ಆಫ್ ಕುಚ್ಚು ಅನ್ನೋ ರೀತಿ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾನು ಇದು ಓನ್ ಕ್ರಿಯೇಟಿವಿಟಿಯಲ್ಲಿ ನಾನು ಇದು ಹಾಕಿರೋವಂಥದ್ದು. ಜಸ್ಟ್ ಒಂದು ಅರ್ಧ ಗಂಟೆ ಒಳ ಒಂದು ಅರ್ಧ ಗಂಟೆಯಿಂದ ಒನ್ ಅವರ್ ಅಷ್ಟೇ ಸಾಕು ಈ ಒಂದು ಕುಚ್ಚು ಹಾಕೋದಕ್ಕೆ. ಅಷ್ಟು ಸಿಂಪಲಾಗಿ ಹಾಕಿರೋವಂಥದ್ದು. ಯಾಕೆಂದರೆ ಮದುವೆ ಇನ್ನೊಂದು ಟೂ ತ್ರೀ ಡೇಸ್ ಅಷ್ಟೇ ಇತ್ತು. ಆ ಟೈಮಲ್ಲಿ ನಾನು ಈ sarry ಕುಚ್ಚು ಹಾಕಿದ್ದು. ಇದು ಏನಂದರೆ ನಮ್ಮ ಅತ್ತೆ ಮನೆಯವರು ನಮ್ಮ ಅಮ್ಮನಿಗೆ ಉಡ್ಸುವಂಥ ಸ್ಯಾರಿ ಇದು. ಅಂದರೆ ಹಬ್ಬದಲ್ಲಿ, ದೀಪಾವಳಿ ಹಬ್ಬದಲ್ಲಿ ಈ ಸ್ಯಾರಿ ಉಡ್ಸಿದ್ರು. ದೀಪಾವಳಿ ಹಬ್ಬ ಅದು ಒಂದು ಹತ್ತು ದಿವಸನೇನೋ ಅಷ್ಟೇ ಅನಿಸುತ್ತೆ ಮದುವೆ ಇದ್ದಿದ್ದು. ಸೊ ನಮಗೆ ಕೊಟ್ಟಾಗ ನಮ್ಮ ಕೈಗೆ ಸೇರಿದ್ದು ಇನ್ನೊಂದು ಮೂರು ನಾಲ್ಕು ದಿವಸ ಇತ್ತೇನೋ ಅಷ್ಟೇ ಮದುವೆ. ಸೊ ಅವಾಗ ನಾನು ಈ sarry ಕುಚ್ಚು ಹಾಕಬೇಕು ಅಂತ ಅಂದ್ಕೊಂಡಿದ್ದು ನಾನು. ಸೊ ಯಾವಾಗಾದರೂ ಮದುವೆಲಿ ಉಟ್ಕೊಳ್ತಾರಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಬಟ್ ಅಷ್ಟೊಂದು ಟೈಮ್ ಇರಲಿಲ್ಲ ನನಗೆ. ಊರಿಗೆ ಹೋಗಿದ್ನಲ್ಲ, ಓಕೆ ಕೆಲವೊಂದು ಬೀಡ್ಸ್ ಇತ್ತು ಹಾಕೋಣ ಅಂದ್ಬಿಟ್ಟು ನನ್ನ ಹತ್ರ ಏನು ಬೀಡ್ಸ್ ಇದೆಯೋ ಅದರಲ್ಲಿ ನಾನು ಈ ಸ್ಯಾರಿಗೆ ನಾನು ಮ್ಯಾಚ್ ಆಗೋ ಥರ ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ಏನಾದರೂ ನಾವು ಕುಚ್ಚನ್ನ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡ್ರೆ ಈಸಿಯಾಗಿ ಹಾಕ್ಕೊಳ್ಬೋದು. ನಾನು ಅದಕ್ಕೋಸ್ಕರ ಇದಕ್ಕೆ ಒಂದು ಸಣ್ಣ ಮಳೆ ತೊಗೊಂಡಿದ್ದೀನಿ. ನೀವು ಬೇರೆ ಏನಾದರೂ ಸ್ವಲ್ಪ ಕುಚ್ಚು ಹಾಕೋಕೆ ಕಡ್ಡಿ ಥರದ್ದು ಏನಾದರೂ ಕೂಡ ತ ಸ್ವಲ್ಪ ದಪ್ಪ ಇರೋವಂಥದ್ದು ಕೂಡ ತೊಗೊಳ್ಬೋದು. ಬಟ್ ನಾನು ಇದಕ್ಕೆ ಸ್ವಲ್ಪ ಚಿಕ್ಕದಾಗೆ ಹಾಕಬೇಕು ಅನ್ನೋ ಮೈಂಡ್ಸೆಟ್ ಇರೋದ್ರಿಂದ ಸ್ವಲ್ಪ ಚಿಕ್ಕದಾಗೆ ಕುಚ್ಚು ಕೂಡ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಪ್ಪ ಏನು ಮಾಡ್ಕೊಂಡಿಲ್ಲ. ಇದಕ್ಕೆ ನಾನು ಜಸ್ಟ್ ನೂರೆಳೆ ತೊಗೊಂಡಿದ್ದೀನಿ ಅಷ್ಟೇ, ತುಂಬ ಜಾಸ್ತಿ ಕೂಡ ತೊಗೊಂಡಿಲ್ಲ. ನಾವೇನಾದರೂ ಸ್ಯಾರಿಗೆ ಏನಾದರೂ ಡೈರೆಕ್ಟಾಗಿ ಹಾಕ್ತೀವಿ ಕುಚ್ಚು ಅಂತಂದರೆ ಸ್ವಲ್ಪ ರಿಸ್ಕ್ ಇರುತ್ತೆ, ಹೋಲ್ ಮಾಡ್ಕೊಳ್ಳೋದಿರುತ್ತೆ. ಮತ್ತು ಅದನ್ನು ಕುಚ್ಚು ಮಾಡ್ಕೊಂಡಿರ್ತೀವಲ್ವ, ಅದನ್ನು ಚೂಪಿಗೆ ಮಾಡಿಕೊಂಡು ಸ್ವಲ್ಪ ಅದಕ್ಕೆ ಏರ್ಸೋಕ್ಕೆ ಎಲ್ಲ ಟೈಮ್ ತೊಗೊಳುತ್ತೆ. ಬಟ್ ಈ ಥರ ಕುಚ್ಚನ್ನ ರೆಡಿ ಮಾಡಿಕೊಂಡ್ರೆ ನಾವು ಕುಚ್ಚನ್ನ ಸ್ಯಾರಿಗೆ ಈಸಿಯಾಗಿ ಹಾಕ್ಬೋದು. ಇದು ನಾನು ಏನು ಓನಾಗಿ ಏನು ಕಲ್ತಿದ್ದಲ್ಲ, ಜಸ್ಟ್ ನಾನು ಯೂಟ್ಯೂಬಲ್ಲಿ ನೋಡೇ ಕಲಿ ಕಲಿತು ಚಿಕ್ಕ ಪುಟ್ಟದ್ದು ಸಿಂಪಲಾಗಿರೋ ಟ್ರೈ ಮಾಡ್ತಾಯಿದ್ದೆ. ಬಟ್ ಇದನ್ನು ಮಾತ್ರ ನನ್ನ ಓನಾಗಿ ನನ್ನ ಮೈಂಡಲ್ಲಿ ಹೇಗೆ ಬರುತ್ತೋ ಆ ರೀತಿ ನಾನು ಈ sarry ಕುಚ್ಚನ್ನ ಹಾಕಿದ್ದು. ಸೊ ಮೊದಲಿಗೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಈ ಸ್ಯಾರಿಗೆ ನಾನು ಎರಡು ಕಲರ್ ಕಾಂಬಿನೇಷನ್ ತೊಗೊಂಡಿದ್ದೀನಿ. ಇದೊಂದು ಕಲರು ಮತ್ತು ಕೇಸರಿ ಕಲರು ಎರಡು ಕಾಂಬಿನೇಷನ್ ತೊಗೊಂಡಿದ್ದೀನಿ. ಹಾಗೆ ಸಿಲ್ಕ್ ಥ್ರೆಡ್ಡು ಬೀಡ್ಸು ಇಷ್ಟಿದ್ರೆ ಸಾಕಾಗುತ್ತೆ. ಸೊ ಫಸ್ಟಿಗೆ ನಾನು ಇದಕ್ಕೆ ಲೀವ್ಸ್ ಇರೋವಂಥ ಬೀಡ್ಸ್ ಕೂಡ ಯೂಸ್ ಮಾಡ್ಕೊಂಡಿದ್ದೀನಿ. ಅದು ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಕ್ಯೂಟಾಗಿ. ಸೊ ಹಾಗಾಗಿ ಅದನ್ನೊಂದು ಮಿಕ್ಸ್ ಮಾಡೋಣ ಅಂದ್ಬಿಟ್ಟು ಇಷ್ಟು ತೊಗೊಂಡಿದ್ದೀನಿ. ಸೊ ಫೈನಲಿ ಹೇಗೆ ಹಾಕಿದ್ದೀನಿ, ಹೇಗೆ ಬರುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಕಾಣಿಸುತ್ತೆ ಅದು ಫೈನಲ್ ಔಟ್ಪುಟ್ಟು. ಸೊ ಬೀಡ್ಸ್ನ ಎರಡು ಬೀಡ್ಸ್ ಆ ಕಡೆ ಈ ಕಡೆ ಹಾಕ್ಕೊಂಡು ಆ ಮಧ್ಯದಲ್ಲಿ ನಾವು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಕುಚ್ಚು, ಅದನ್ನು ಹಾಕ್ಕೊಳ್ಬೇಕು. ಸೊ ಅದು ಹೇಗೆ ಹಾಕೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಖಂಡಿತ ಮನೆಯಲ್ಲಿ ನೀವು ಟ್ರೈ ಮಾಡಿ ಫ್ರೀ ಇದ್ದಾಗ. ಸೊ ಏನಿಲ್ಲ, ಕಲ್ತಿರೋರಾದರೆ ಓಕೆ, ಕಲ್ತಿಲ್ಲ ಅಂತಂದರೆ ಸೊ ಮನೆಯಲ್ಲಿ ಯಾವ್ದಾದ್ರು ಚಿಕ್ಕ ಪುಟ್ಟ ಬೇಬಿ ಕುಚ್ಚು ನಾವು ಸ್ಟಾರ್ಟಿಂಗ್ ಕಲಿಬೇಕು ಅಂತಂದರೆ ಬೇಬಿ ಕುಚ್ಚು ಕಲ್ತ್ರೇ ಕಲಿಯೋರಿಗೆ ತುಂಬ ಈಸಿ ಆಗುವಂಥದ್ದು. ಸೊ ಮತ್ತು ದಾರ ನನಗೆ ಇದೇ ಕಲರ್ ದಾರ ಇದ್ದಿದ್ರೆ ಚೆನ್ನಾಗಿರೋದು. ಬಟ್ ಮನೆಯಲ್ಲಿ ಸ್ವಲ್ಪ ರೆಡ್, ಇದಕ್ಕೆ ಸ್ವಲ್ಪ ಮ್ಯಾಚ್ ಆಗುವಂಥದ್ದು ಈ ಕಲರ್ ಇತ್ತು, ಒಂದು ಸ್ವಲ್ಪ ಬಿಡ್ತಿದೆ. ಬಟ್ ಅವತ್ತು ನನಗೆ ತುಂಬ ಅರ್ಜೆಂಟ್ ಇದ್ದಿದ್ದರಿಂದ ಅದೇ ಕಲರಲ್ಲಿ ಮ್ಯಾಚ್ ಮಾಡಿದೆ. ತುಂಬ ಹತ್ರದಿಂದ ಆದರೆ ಆ ಕಲರ್ ಹೈಲೈಟಾಗಿ ಕಾಣಿಸುತ್ತೆ, ದೂರದಿಂದ ಏನು ಅಷ್ಟು ಅದೇನು ಕಲರ್ ಕಾಣೋದಿಲ್ಲ. ಸೊ ನಡೆಯುತ್ತೆ, ಏನು ಪರವಾಗಿಲ್ಲ. ಸೊ ನಾನು ಎರಡು ಬೀಡ್ಸನ್ನ ದೊಡ್ಡದಾಗಿರೋಂಥ ಬೀಡ್ಸ್ನ ಯೂಸ್ ಮಾಡಿದ್ದೀನಿ. ಸೊ ಮಧ್ಯದಲ್ಲಿ ಆ ಒಂದು ಕುಚ್ಚನ್ನ ಹಾಕಿರೋದ್ರಿಂದ ಅದು ಅಳ್ಳಾಡ್ತಾ ಇರುತ್ತೆ, ನೋಡೋಕ್ಕೊಂಥರ ಕ್ಯೂಟಾಗಿ ಚೆನ್ನಾಗಿರುತ್ತೆ. ಬರೀ ಸಿಂಗಲ್ ಹಾಕೋದಕ್ಕಿಂತ ಈ ಥರ ಎರಡು ಬೀಟನ್ನ ಯೂಸ್ ಮಾಡ್ಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿಕೊಂಡೆ. ಮತ್ತು ಇದನ್ನು ಒಂದೊಂದು ಇಂಚಿಗೆ ಗ್ಯಾಪ್ ಇಟ್ಕೊಂಡು ಹಾಕ್ಕೊಂಡ್ರೆ ಕುಚ್ಚು ನೋಡೋಕ್ಕೆ ಚೆನ್ನಾಗಿರುತ್ತೆ. ನಿಮ್ಗೇನಾದರೂ ಕುಚ್ಚೇನಾದರೂ ದಪ್ಪ ಬೇಕು ಅಂತಂದರೆ ನೂರೈವತ್ತು ಎಳೆ ತೊಗೊಂಡ್ರಿ ಅಂತಂದರೆ ಕುಚ್ಚು ತುಂಬ ದಪ್ಪನಾಗಿ ಚೆನ್ನಾಗಿ ಕಾಣಿಸುತ್ತೆ. ಜೊತೆಗೆ ಏನಾದರೂ ನೀವು ಕುಚ್ಚನ್ನ ಉದ್ದ ಬಿಡ್ತೀರಾ ಅಥವಾ ಸ್ವಲ್ಪ ಚಿಕ್ಕದಾಗಿ ಬಿಡ್ತೀರಾ, ಅದು ನಿಮ್ಮ ಇಷ್ಟ ಅನುಸಾರ. ಸೊ ನನಗೇನಂದರೆ ಕುಚ್ಚು ತುಂಬ ಉದ್ದ ಬಿಟ್ಟರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಈ ಥರ ಸ್ಯಾರಿಗಳಿಗೆ, ಸ್ವಲ್ಪ ಚಿಕ್ಕದಾಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ. ಬಟ್ ನಮ್ಮ ಅಮ್ಮಂಗೆ ಏನಂದರೆ ತುಂಬ ಕಟ್ ಮಾಡಿದ್ರೆ ನಮ್ಮ ಅಮ್ಮಂಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಹಂಗಾಗಿ ಒಂದು ಮೀಡಿಯಮ್ ಸೈಜಲ್ಲಿ ನಾನು ಇದಕ್ಕೆ ಕಟ್ ಮಾಡಿದ್ದೀನಿ. ಅಂದರೆ ಒಂದು ಇಂಚಿಗಿನ್ನ ಸ್ವಲ್ಪ ಕಡಿಮೆ ಕಡಿಮೆನೇ ಕಟ್ ಮಾಡಿದ್ದೀನಿ ಇದನ್ನು. ತುಂಬ ಉದ್ದನೂ ಮಾಡಿಲ್ಲ, ತುಂಬ ಶಾರ್ಟು ಮಾಡಿಲ್ಲ. ಸೊ ಈ ರೀತಿ ಮಾಡಿಕೊಂಡು ಎಲ್ಲದನ್ನು ಇದಕ್ಕೆ ಗ್ಯಾಪು ನಾನು ಒಂದೂವರೆ ಇಂಚಷ್ಟು ಗ್ಯಾಪ್ ತೊಗೊಂಡಿದ್ದೀನಿ. ತುಂಬ ಹತ್ತತ್ರಕ್ಕೆ ಹಾಕ್ಕೊಂಡಿರಲಿಲ್ಲ, ಯಾಕೆಂದರೆ ನಾನು ಅಲ್ವತ್ತು ದಾರ ಕೂಡ ಸ್ವಲ್ಪ ಕಡಿಮೆ, ಅಂದರೆ ಬೇರೆ ಸೀರೆಗೆ ತೊಗೊಂಡೋಗಿ ಮಿಕ್ಕಿರೋ ಅಂಥದ್ದು ಈ ಸ್ಯಾರಿಗೆ ಅದೇ ಕಲರ್ ಮ್ಯಾಚ್ ಆಗ್ತಿರೋದ್ರಿಂದ ಹಾಕಿದ್ದೆ. ಸೊ ಕಲರ್ ದಾರ ಥ್ರೆಡ್ ಇತ್ತಲ್ವ, ಸೊ ಮ್ಯಾ ಇದಕ್ಕೆ ಕರೆಕ್ಟಾಗಿ ಸ್ಯಾರಿಗೆ ಮಾಡಬೇಕಿತ್ತು ನಾನು. ಹಂಗಾಗಿ ನಾನು ಎರಡು ಇದು ಒಂದು ಕಲರ್ ಐದು ತೊಗೊಂಡಿದ್ದೀನಿ, ಇನ್ನೊಂದು ಕಲರ್ ಐದು ತೊಗೊಂಡಿದ್ದೀನಿ. ಸೊ ಹಂಗಾಗಿ ಒಂದೂವರೆ ಇಂಚಷ್ಟು ಗ್ಯಾಪ್ ತೊಗೊಂಡಿದ್ದೀನಿ. ಹಾಗೆ ಮಧ್ಯದಲ್ಲಿ ತುಂಬ ಗ್ಯಾಪ್ ಇದೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಆಮೇಲೆ ಮಧ್ಯಕ್ಕೆ ಒಂದೊಂದು ಲೀವ್ಸ್ ಹಾಕಿದ್ದೀನಿ. ಸೊ ಇವಾಗ ಏನಾಗಿದೆ ಅಂದರೆ ತುಂಬ ಚೆನ್ನಾಗಿ ಹೈಲೈಟಾಗಿ ಕಾಣಿಸ್ತಾ ಇದೆ. ಸೊ ನಾನು ಫಸ್ಟ್ ಟೈಮು ಈ ಥರ ಫೈವ್ ಫೈವ್ನ ಹಾಕಿರೋದು. ಆಲ್ಮೋಸ್ಟು ಅದೊಂದು ಕಲರ್ ಇದೊಂದು ಕಲರ್ ಹಾಕಿದ್ದೆ, ಇಲ್ಲಾಂದರೆ ಎರಡೆರಡು ಇಲ್ಲ ಮೂರು ಮೂರು ಹಾಕಿದ್ದೆ. ಬಟ್ ಫೈವ್ ಫೈವ್ ಹಾಕಿರಲಿಲ್ಲ. ಹೇಗೆ ಕಾಣಿಸುತ್ತೆ ಅನ್ನೋದು ನಾನು ನೋಡಬೇಕಿತ್ತು. ಸೊ ಹೊಸ್ದಾಗಿ ಏನಾದರೂ ಒಂದೊಂದು ಟ್ರೈ ಮಾಡ್ತಿರ್ಬೇಕಲ್ವ, ನಮಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಯಾವ್ದು ಚೆನ್ನಾಗಿ ಕಾಣಿಸಲ್ಲ ಅನ್ನೋದು ಗೊತ್ತಾಗೋದಕ್ಕೋಸ್ಕರ. ಸೊ ಅದಕ್ಕೋಸ್ಕರ ನಾನು ಈ ಡಿಸೈನ್ನ ಸೆಲೆಕ್ಟ್ ಮಾಡಿ ಹಾಕಿದ್ದೆ. ಸೊ I hope ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ಹೊಸದಾಗಿ ಕುಚ್ಕೊಲಿಯೋರಿಗೆ ತುಂಬ ಅಂದರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಸ್ಯಾರಿಗಳಿಗೆ ಬೇರೆ ಮದುವೆ ಸ್ಯಾರಿಗಳಿಗೆ ಕೂಡ ಕುಚ್ಚು ಹಾಕ್ಕೊಂಡಿದ್ದೀನಿ, ಬೇಕು ಅಂತಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ಆ ವೀಡಿಯೋಸ್ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ನನ್ನ ತಮ್ಮನ ಮದುವೆಲಿ ಯಾವ್ಯಾವ ಸ್ಯಾರಿ ತೊಗೊಂಡೆ, ಹಾಗೆ ಬ್ಲೌಸ್ನ ಯಾವ್ಯಾವ ರೀತಿ ನಾನು ಡಿಸೈನ್ ಕೊಟ್ಟು ಸ್ಟಿಚ್ ಮಾಡಿಸಿದ್ದೀನಿ, ಹಾಗೆ ಎಲ್ಲ ಸ್ಯಾರಿಗಳಿಗೆ ಯಾವ್ಯಾವ ರೀತಿ ನಾನೇ ಓನಾಗಿ ಕುಚ್ಚು ಹಾಕಿದ್ದೀನಿ ಅನ್ನೋ ರಿಲೇಟೆಡ್ ಒಂದು ವೀಡಿಯೋ ಮಾಡಬೇಕು ಅಂತ ನನ್ನ ಮನಸ್ಸಲ್ಲೈತೆ. ನಿಮ್ಗೇನಾದರೂ ಆ ರಿಲೇಟೆಡ್ ವೀಡಿಯೋ ಬೇಕಂದರೆ ನನಗೆ ಕಮೆಂಟ್ ಮಾಡಿ. ಇಷ್ಟೋ ತನಕ ವೀಡಿಯೋ ನೋಡಿದ್ದಕ್ಕೆ thank you so much.